ನಮಸ್ತೆ ಗೆಳೆಯರೆ. ನೋಡಿ, ಇವತ್ತು ಇನ್ನೊಂದು ಕಥೆ, ಸಹವಾಸದಿಂದ ಹೇಗೆ ನಮ್ಮ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರ್ತದೆ ಎನ್ನುವುದನ್ನು ಇದು ತೋರಿಸಿಕೊಡ್ತದೆ. ಒಂದು ರಾಜ್ಯದ ಮಹಾರಾಜ ಮತ್ತು ಮಹಾರಾಣಿ ತಮ್ಮ ಅಂತಃಪುರದಲ್ಲಿ ಏಕಾಂತದಲ್ಲಿ ಮಾತಾಡಿಕೊಂಡಿರ್ತಾರೆ ತನ್ನ ತಮ್ಮ ಮಗಳ ಮದುವೆಯ ವಿಚಾರವಾಗಿ. ಆ ಸಂದರ್ಭದಲ್ಲಿ ದರೋಡೆ ಮಾಡಬೇಕು ಅಂತ ಹೇಳಿ ಹೊಂಚು ಹಾಕಿದ ಒಬ್ಬ ಕಳ್ಳ ಅವರ ಅಂತಃಪುರದಲ್ಲಿ ಇರ್ತಾರೆ. ಇವರು ಮಹಾರಾಜ ಮತ್ತು ಮಹಾರಾಣಿ ಮಾತನಾಡ್ತಾ ಇರುವುದನ್ನು ಅವನು ಕಿವಿ ಕೊಟ್ಟು ಕೇಳ್ತಾನೆ. ಇಲ್ಲಿ ಏನು ಮಾತುಕತೆ ನಡೀತಾ ಇದೆ ಅಂತಂದ್ರೆ, ಮಗಳು ಪ್ರಾಯಪ್ರಬುದ್ಧಳಾಗಿದ್ದಾಳೆ, ಅವಳಿಗೊಂದು ಮದುವೆ ಮಾಡಬೇಕಲ್ಲ, ಒಳ್ಳೆಯ ವರನನ್ನು ನೋಡಿದ್ದೀರಾ ಅಂತ ಮಹಾರಾಣಿ ಕೇಳಿದ್ರೆ, ಅದಕ್ಕೇನಷ್ಟು ಅವಸರ, ನಿಧಾನಕ್ಕೆ ನೋಡಿದ್ರೆ ಆಯಿತು, ಇವಾಗ ಇನ್ನೂ ಅವಳು ಸಣ್ಣ ಹುಡುಗಿ ಇದ್ದಾಳೆ, ಸ್ವಲ್ಪ ಸಮಯ ಕಳೆದು ನೋಡುವ ಅಂತ ಮಹಾರಾಜ ಹೇಳ್ತಾನೆ. ಆವಾಗ ಪುನಃ ಆ ಥರ ಸಮಯಾಪನೆ ಮಾಡಲಿ ಮಾಡಿದರೆ ಇನ್ನೂ ತಡ ಆಗ್ತದೆ, ಅದರಿಂದ ಈ ಈಗಲೇ ನಾವು ಹುಡುಕಾಟ ಶುರು ಮಾಡಿದರೆ ಸರಿಯಾದಂತಹ ಪ್ರಾಯ ಬಂದಾಗ ಸರಿಯಾದಂತಹ ಒಬ್ಬ ವರ ದೊರಕ್ತಾನೆ ಅಂತ ಮಹಾರಾಜ ಹೇಳ್ತಾನೆ. ಇದಿಷ್ಟು ಮಾತುಕತೆ ಆಗುವಾಗ ಮಹಾರಾಜ ಹೇಳ್ತಾನೆ, ಸರಿ, ಅವಳು ಒಳ್ಳೆಯ ರೂಪವಂತ ಇದ್ದಾಳೆ, ಗುಣವಂತ ಇದ್ದಾಳೆ, ಅದರಿಂದಾಗಿ ಅವಳಿಗೆ ಒಂದು ಒಳ್ಳೆಯ ವರ ಸಿಗೋದೇನು ದೊಡ್ಡ ಕಷ್ಟದ ಕೆಲಸ ಏನಲ್ಲ. ಆದರೂ ನೀನು ಹೇಳಿದ ಮಾತನ್ನು ನಾನು ಗಮನದಲ್ಲಿ ಇಡ್ತೇನೆ. ನಮ್ಮ ರಾಜ್ಯದಲ್ಲಿ ಒಂದು ಕಾಡು ಪ್ರ ಪ್ರದೇಶ ಏನಿದೆ, ಅಲ್ಲಿ ಒಬ್ಬರು ಋಷಿ ಇದ್ದಾರೆ, ಅವರ ಜೊತೆ ಹಲವಾರು ಮಂದಿ ಶಿಷ್ಯಂದ್ರಿದ್ದಾರೆ. ಅವರೆಲ್ಲ ವೇದ ವೇದಾಂಗ ಶಾಸ್ತ್ರ ಶಾಸ್ತ್ರ ಎಲ್ಲದರಲ್ಲೂ ಕೂಡ ಪರಿಣಿತರಿದ್ದಾರೆ. ಅದರಿಂದಾಗಿ ಸ್ವಲ್ಪ ರಾಜಕಾರ್ಯಗಳೆಲ್ಲ ಇದೆ, ಅದೆಲ್ಲ ಮುಗಿದ ನಂತರ ಅಲ್ಲಿಗೆ ಹೋಗಿ ಅಲ್ಲಿ ಯಾರಾದರೂ ಒಬ್ಬ ಒಳ್ಳೆಯ ಹುಡುಗನನ್ನು ನೋಡಿ ಅವಳನ್ನೇ ಅವನನ್ನೇ ಇವಳಿಗೆ ಮದುವೆ ಮಾಡಿಸಿಕೊಟ್ಟು ಈ ರಾಜ್ಯದ ಚುಕ್ಕಾಣಿಯನ್ನು ಕೂಡ ಅವನಿಗೆ ಕೊಡುವ ಅಂತ ಹೇಳಿ ಹೇಳ್ತಾರೆ. ಈ ಮಾತುಗಳನ್ನು ಕೇಳಿಸಿಕೊಂಡಂತಹ ಕಳ್ಳ ಏನ್ ಮಾಡ್ತಾನೆ, ಇವತ್ತು ನಾನು ಏನಾದರೂ ಕದ್ರೆ ಎಷ್ಟು ಕದಿಬಹುದು, ನನಗೊಂದು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಅಷ್ಟಕ್ಕೆ ಅದು ಬರ್ತದೆ. ಆದರೆ ನಾನು ಕಾಡಿನಲ್ಲಿರುವ ಆ ಋಷಿಯ ಆಶ್ರಮದಲ್ಲಿ ಶಿಷ್ಯನಾಗಿ ಸೇರಿಕೊಂಡು ಅವನ ಶಿಷ್ಯನಾಗಿ ಕೆಲಸ ಮಾಡಿಕೊಂಡಿದ್ದೆ. ಮುಂದೆ ಇವನು ಈ ರಾಜ ಬರುವಾಗ ಅವನ ಕಣ್ಣಿಗೆ ನಾನೇ ಬಿದ್ದು ನನ್ನನ್ನೇ ಅವನು ವರನನ್ನಾಗಿ ಸ್ವೀಕಾರ ಮಾಡಿದರೆ ಈ ಕಡೆಗೆ ನನಗೆ ರಾಜ್ಯವೂ ದಕ್ತದೆ, ಒಂದು ಹೆಣ್ಣೂ ದಕ್ತದೆ. ಅದರಿಂದಾಗಿ ಇದು ಅಲ್ಲ, ನಾವು ಅಲ್ಲಿಗೆ ಹೋಗುವ ಅಂತ ಹೇಳಿ ಅಲ್ಲಿಗೆ ಕಳ್ಳತನವನ್ನು ಬಿಡ್ತಾನೆ. ಅಲ್ಲಿಂದ ಅಲ್ಲಿಗೆ ತಕ್ಷಣ ಅವನು ಕಾಡು ಸೇರಿಕೊಂಡು ಆ ಋಷಿ ಆಶ್ರಮವನ್ನು ಹುಡುಕಿ ಅಲ್ಲಿ ಒಬ್ಬ ಶಿಷ್ಯನಾಗಿ ಸೇರಿಕೊಳ್ತಾನೆ. ಅಲ್ಲಿ ಏನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಸಂಧ್ಯಾ ವಂದನೆ ಅದನ್ನೆಲ್ಲ ಮಾಡಿ, ಆಮೇಲೆ ಹೋಮ ಹವನ ಯಜ್ಞ ಯಾಗ ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡು, ಆಮೇಲೆ ಒಂದಷ್ಟು ದನಕರುಗಳು ಅವುಗಳನ್ನು ನೋಡಿಕೊಂಡು ಯಜ್ಞಯಾಗಕ್ಕೆ ದಿನನಿತ್ಯಕ್ಕೆ ಬೇಕಾದಂತಹ ಎಲ್ಲ ಸಮಿತುಗಳು, ದರ್ಬೆ ಅರ್ಧವನ್ನೆಲ್ಲ ತಂದುಕೊಂಡು, ಅಂತೂ ಅವನಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯು ಪುರುಸೊತ್ತಿಲ್ಲದಷ್ಟು ಕೆಲಸ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭ ಆದರೆ ಸಾಯಂಕಾಲ ಒಂದು ಏಳು ಎಂಟು ಗಂಟೆವರೆಗೆಲ್ಲ ಮುಗಿಯುತ್ತದೆ. ನಂತರ ಅವನು ಮಲಗಿ ಈ ಒಂದು ಏನು ದಿನಚರಿ ಏನಿದೆ ಅವನಿಗೆ ಅತ್ಯಂತ ಖುಷಿ ಕೊಡ್ಲಿಕ್ಕೆ ಶುರು ಮಾಡ್ತದೆ. ತುಂಬ ಶ್ರದ್ಧೆಯಿಂದ ಅವನು ಅದನ್ನು ಮಾಡ್ತಾನೆ. ಅವನು ನೋಡಿ, ಅವನು ನಿಜವಾಗಿ ಬಂದದ್ದು ವಂಚನೆಯ ಉದ್ದೇಶ. ಆದರೆ ಇಲ್ಲಿ ಏನಾಗ್ತದೆ, ಇದರದ್ದೇ ಅರ್ಥ ಅವನಿಗೆ ಗೊತ್ತಾಗಿ ಅವನಿಗೆ ನಿಜವಾಗಿಯೂ ಕೂಡ ವೈರಾಗ್ಯ ಬಂದು ಬಿಡ್ತದೆ. ಇದೇ ಇಲ್ಲಿಯೇ ಇರುವುದೇ ಪರಮ ಸುಖ, ಹ್ಮ್ ನಮಗೆ ಈ ಅರಮನೆ ಭೋಗ ಭಾಗ್ಯ ಅದೆಲ್ಲ ಬೇಕಾಗಿಲ್ಲ ಅನ್ನುವಂಥ ಒಂದು ಮನಸ್ಥಿತಿಗೆ ಅವನು ತಲುಪಿ ಬಿಟ್ಟಿರ್ತಾನೆ. ಹೀಗೆ ಒಂದು ಆರೇಳು ತಿಂಗಳು, ಒಂದು ವರ್ಷವೋ ಒಂದೂವರೆ ವರ್ಷವೋ ಕಳೆದ ಮೇಲೆ ಮಹಾರಾಜ ಮಹಾರಾಣಿಗೆ ಹೇಳಿದಂತೆ ಮಹಾರಾಜ ಮತ್ತು ಮಹಾರಾಣಿ ಬರ್ತಾರೆ ಈ ಋಷಿ ಆಶ್ರಮಕ್ಕೆ. ಅಲ್ಲಿ ನೋಡಿ ಈ ಕಳ್ಳನನ್ನೇ ಆಯ್ಕೆ ಮಾಡಿಕೊಳ್ತಾರೆ, ಇವನೇ ನಮಗೆ ಸೂಕ್ತ ವರ ಅಂತ ಹೇಳಿ. ಆಗ ಈ ಇವನು ಏನು ಹೇಳ್ತಾನೆ, ಇಲ್ಲ ಮಹಾರಾಜ, ನನಗೆ ಅದರಲ್ಲಿ ಈ ಸ್ವಲ್ಪವೂ ಆಸಕ್ತಿ ಇಲ್ಲ. ನಾನು ನಿಜಕ್ಕಾದರೆ ನಿಮ್ಮ ಮನೆಯಲ್ಲಿ ಕಳ್ಳತನ ಮಾಡಲಿಕ್ಕೆ ಅಂತ ಬಂದಂಥವನು. ಆ ದಿವಸ ನೀವು ಮಾತನಾಡಿದ ಮಾತುಗಳನ್ನೆಲ್ಲ ಕೇಳಿ ನಾನು ನಿಮ್ಮ ಮಗಳನ್ನು ಮದುವೆಯಾಗಿ ರಾಜ್ಯದ ಚುಕ್ಕಾಣಿ ಹಿಡಿಬೇಕು ಅನ್ನೋ ಉದ್ದೇಶದಿಂದಲೇ ಇಲ್ಲಿ ನಾನು ಸೇರಿಕೊಂಡವನು. ಆದರೆ ಇಲ್ಲಿ ಸೇರಿದ ನಂತರ ನನ್ನ ಮನಸ್ಸು ಬದಲಾವಣೆ ಆಗಿದೆ, ನನಗೆ ಅದರಲ್ಲೆಲ್ಲ ಆಸಕ್ತಿ ಹೊರಟು ಹೋಗಿದೆ, ನಾನು ಇಲ್ಲಿಯೇ ಇದೇ ಜೀವನವನ್ನು ನಾನು ಮುಂದುವರಿಸುತ್ತೇನೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ನಮ್ಮಲ್ಲಿ ಹೇಳ್ತಾರೆ ನೋಡಿ, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ. ಅದೇ ತರ ಸರ್ವಜ್ಞ ಏನು ಹೇಳ್ತಾನೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆಲ್ಲ ಪೂರಕವಾದಂತಹ ಒಂದು ಕಥೆ ಇದು. ಅದೇ ತರ ನೀತಿ ಶತಕದ ಶತಕದಲ್ಲಿ ಭರ್ತೃಹರಿ ಒಂದು ಮಾತು ಹೇಳ್ತಾನೆ, ಸುಡುತ್ತಿರುವಂತಹ ಒಂದು ಕಬ್ಬಿಣದ ಮೇಲೆ ಒಂದು ಹನಿ ನೀರು ಬಿದ್ದರೆ ಅದು ಹೇಳ ಹೆಸರಿಲ್ಲದಂತೆ ಮಾಯವಾಗಿ ಹೋಗ್ತದೆ, ನಾಶವಾಗಿ ಹೋಗ್ತದೆ. ಅದೇ ಒಂದು ನೀರು ತಾವರೆಯ ಎಲೆಯ ಮೇಲೆ ಬಿದ್ದರೆ ಅದು ಮುತ್ತಿನಂತೆ ಹೊಳೆಯುತ್ತದೆ. ಅದೇ ನೀರು ಏನು ಮಳೆಯ ನೀರಿನೊಂದಿಗೆ ಸೇರಿ ಕಪ್ಪೆ ಚುಪ್ಪಿನೊಳಗಡೆ ಹೋಗಿ ಅದು ಮುತ್ತಾಗಿ ಪರಿಣಮಿಸುತ್ತದೆ. ಅಂದರೆ ಪ್ರಾಯಶಃ ನಮ್ಮ ಸಹವಾಸ ಏನಿದೆ ಅದು ಉತ್ತಮ, ಮಧ್ಯಮ, ಅಧಮ ಆಗುವುದಕ್ಕೆ ಕಾರಣ ಆಗಿರಬಹುದು ಅಂತ ಹೇಳಿ ಅವನು ಅಭಿಪ್ರಾಯ ಪಡ್ತಾನೆ. ಅದರಿಂದಾಗಿ ಸಹವಾಸ ಬಹಳ ಮುಖ್ಯ. ಆದಷ್ಟು ಒಳ್ಳೆಯ ಸಂಸರ್ಗವನ್ನು ಮಾಡಿಕೊಳ್ಬೇಕು, ಒಳ್ಳೆಯ ಮಾತುಗಳನ್ನು ಆಡಬೇಕು, ಒಳ್ಳೆಯ ಮಾತುಗಳನ್ನು ಕೇಳಬೇಕು. ಇದು ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಅತ್ಯಂತ ಉಪಯುಕ್ತ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.